ತಾಮ ಮತ್ತು ಪುಟ್ಟ ಹಕ್ಕಿ ಅನ್ನೋ ಕಥೆ ಪುಸ್ತಕ ನಾನು 2ನೇ ತರಗತಿಯಲ್ಲೋ 3ನೇ ತರಗತಿಯಲ್ಲೋ ಇರುವಾಗ ಇತ್ತು. ಅದರ ಕಥೆಯ ಎಳೆಯನ್ನು ಇಟ್ಟುಕೊಂಡು ನಾನು ಈ ಕಥೆಯನ್ನು ಬಳಸಿ ಬೆಳೆಸಿ ನನ್ನದೇ ಧಾಟಿಯಲ್ಲಿ ನಿರೂಪಿಸಿದ್ದೇನೆ. ಆ ಕಥೆಯನ್ನು ಬರೆದವರು ಯಾರು ಅನ್ನೋದು ನೆನಪಿಲ್ಲ. ಆ ಕಥೆ ಇಷ್ಟು ವರ್ಷ ಆದರೂ ನನ್ನ ಮನಸ್ಸಿನಲ್ಲಿ ಉಳಿದು ನನ್ನ ಈ ಬರಹಕ್ಕೆ ನಾಂದಿಯಾಗಿದೆ ಎಂದರೆ ಆ ಪುಸ್ತಕ ಬರೆದವರು ಎಷ್ಟು ಚೆನ್ನಾಗಿ ಬರೆದಿದ್ದಾರೋ ಅಷ್ಟೇ ಚೆನ್ನಾಗಿ ಅದನ್ನು ನಮಗೆ ಹೇಳಿದವರು ಸಹ ಕಾರಣ. ಶಾಲೆಯಲ್ಲಿ ನನ್ನ ಗುರುಗಳು ಮತ್ತು ಮನೆಯಲ್ಲಿ ನನ್ನ ತಂದೆ ಈ ಕಥೆಯನ್ನು ಹೇಳುತ್ತಿದ್ದರು. ಆ ಪುಸ್ತಕದ ಲೇಖಕರು, ನನ್ನ ಗುರುಗಳು ಮತ್ತು ನನ್ನ ತಂದೆಯವರು, ಇವರೆಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕ ನಮನಗಳು. ಎಲ್ರಿಗೂ ನಮಸ್ಕಾರ. ಮಕ್ಕಳೇ, ನಿಮಗೆಲ್ಲ ಇವತ್ತು ಒಂದು ಕತೆ ಹೇಳಲಾ? ಕತೆ ಅಂದರೆ ನಿಮಗೆ ತುಂಬ ಇಷ್ಟ ಅಲ್ವಾ? ಸರಿ, ಎಲ್ಲ ಸಾಲಾಗಿ ಕೂತ್ಕೊಳ್ಳಿ, ಮಧ್ಯೆ ಮಧ್ಯೆ ಗಲಾಟೆ ಮಾಡಬಾರ್ದು, ಆಯಿತಾ? ಇವತ್ತು ನಾನು ನಿಮ್ಗೆ ಹೇಳೋ ಕತೆ ಹೆಸರೇನು ಗೊತ್ತಾ? ತಾಮ ಮತ್ತು ಪುಟ್ಟ ಹಕ್ಕಿ. ತಾಮ ಮತ್ತು ಪುಟ್ಟ ಹಕ್ಕಿ. ಒಂದು ಕಾಡಿತ್ತು. ಆ ಕಾಡಲ್ಲಿ ಒಂದು ಹೆಣ್ಣಾನೆ ಇತ್ತು. ಆ ಆನೆಗೆ ಒಂದು ಪುಟ್ಟ ಪಾಪ ಇತ್ತು. ಆ ಪಾಪ ಆನೆ ಹೆಸರು ಏನು ಗೊತ್ತಾ? ತಾಮ ಅಂತ. ಆ ತಾಮ ಆನೆ ಕಾಲು ಪುಟ್ಟ ಪುಟ್ಟದಾಗಿತ್ತು. ಪುಟ್ಟ ಕಿವಿ ಅಲ್ಲಾಡ್ಸಿದ್ರೆ ಮುದ್ದು ಮಾಡೋಣ ಅನಿಸ್ತಾ ಇತ್ತು. ಬಾಲ ಸಣ್ಣ ಕಡ್ಡಿ ತರಹ ಇತ್ತು. ಪುಟಾಣಿ ಕಣ್ಣುಗಳು ಫಳಫಳ ಫಳಫಳ ಅಂತ ಹೊಳಿತಾ ಇತ್ತು. ಅದು ಸೊಂಡ್ಲು ಹೇಗಿತ್ತು ಗೊತ್ತಾ? ನೀರು ಬಿಡೋ ಪೈಪ್ ಇರುತ್ತಲ್ಲ, ಹಾಗಿತ್ತು. ಆ ತಾಮನ ಕಂಡ್ರೆ ಅವರ ಅಮ್ಮನಿಗೆ ತುಂಬ ಇಷ್ಟ. ನಿಮಗೂ ಹಾಗೆ ತಾನೇ? ನಿಮ್ಮ ಅಮ್ಮಂಗೆ ನಿಮ್ಮನ್ನು ಕಂಡ್ರೆ ಇಷ್ಟ ಅಲ್ವಾ? ಹಾಗೆ. ಆದರೆ ಇವನ ಚೇಷ್ಟೆ ನೋಡಿ ಒಂದೊಂದು ಸಲ ತುಂಬ ಕೋಪ ಬರೋದು ಅವರ ಅಮ್ಮನಿಗೆ. ಹೇಳಿದ ಮಾತೇ ಕೇಳ್ತಿರ್ಲಿಲ್ಲ ಇವನು. ತಾಮನ ಅಜ್ಜಿ ಅಂದರೆ ಅವರ ಅಮ್ಮನ ಅಮ್ಮ ಪಕ್ಕದ ಕಾಡಲ್ಲಿದ್ದರು. ಅವ್ರಿಗೆ ವಯಸ್ಸಾಗಿತ್ತು. ಮೊದಲೆಲ್ಲ ತಾಮನ ನೋಡಬೇಕು ಅನ್ಸ್ದಾಗಲೆಲ್ಲ ಬಂದು ನೋಡಿಕೊಂಡು ಅವನ ಜೊತೆ ಆಟ ಆಡಿ ವಾಪಸ್ ಅವ್ರ ಕಾಡಿಗೆ ಹೋಗ್ತಾಯಿದ್ರು. ಇವನಿಗೂ ಸಹ ಅಜ್ಜಿ ಅಂದರೆ ತುಂಬಾ ಇಷ್ಟ. ಒಂದಿನ ಪಕ್ಕದ ಕಾಡಲ್ಲಿದ್ದ ಕೋತಿರಾಯ ಬೆಳಬೆಳಗ್ಗೆನೆ ಬಂದು ತಾಮ ಅವರ ಅಮ್ಮನ ಹತ್ರ ಏನೇನೋ ಮಾತಾಡ್ತು. ತಾಮ ಮಲ್ಕೊಂಡಿದ್ದ ಇನ್ನು. ಅವರಮ್ಮ ಅವನನ್ನು ಎಬ್ಸಿದ್ರು. ಇವನಿಗೋ ನಿದ್ದೆ ಅಂದರೆ ನಿದ್ದೆ.
ಹೋಗಮ್ಮ ಅಂದ. ಇನ್ನೊಂದು ಸಲ ಪಕ್ಕಕ್ಕೆ ತಿರುಗಿ ಮಲಗ್ದ. ಪುಟಾಣಿ ಸೊಂಡಿಲಿಂದ ಕಣ್ಣು ಮುಚ್ಕೊಂಡು ಮಲಗ್ದ. ಅವ್ರ ಅಮ್ಮನಿಗೆ ಇವನ ಮೇಲೆ ಮುದ್ದು ಬಂತು. ಹತ್ತಿರ ಬಂದು ಸೊಂಡಿಲಿಂದ ಇವನ ಮೈಯೆಲ್ಲ ಸವರಿ ಇವನ ಸೊಂಡಿಲನ್ನು ಅವ್ರ ಸೊಂಡಿಲಿಗೆ ಸುತ್ತಕೊಂಡು ಒಂದು ಮುತ್ತು ಕೊಟ್ಟು ಅಂತ ಮುದ್ದು ಮಾಡಿದ್ರು. ಇವನು ಇನ್ನೂ ಮುದ್ರಕೊಂಡು ಮಲಗ್ದ. ಅವರ ಅಮ್ಮ ಎಷ್ಟೇ ಎಬ್ಸಿದ್ರು ಏಳೇ ಇಲ್ಲ. ಕೊನೆಗೆ ಕೋಪ ಬಂದು ಅವರಮ್ಮ ಸೊಂಡಲಿಂದ ಪುಟ್ಟದಾಗಿ ಬೆನ್ನ ಮೇಲೆ ಏಟ್ ಕೊಟ್ಟರು. ಚುರುಕ್ಕಂತು ಅಮ್ಮ ಅಂತ ಈಗ ಧಡಕ್ಕಂತ ಎದ್ದು ನಿಂತ. ನೋಡ್ತಾನೆ ಅವ್ರ ಅಮ್ಮನ ಕಣ್ಣಲ್ಲಿ ನೀರು. ಅರೆ, ಅಮ್ಮ ಅಳ್ತಾ ಇದ್ದಾಳೆ. ಇವನಿಗೆ ಬಹಳ ಬೇಜಾರಾಯಿತು. ನನ್ನನ್ನು ಹೊಡೆದಿದ್ದಕ್ಕೆ ಅಮ್ಮ ಬೇಜಾರಾಗಿ ಅಳ್ತಿದ್ದಾಳೆ ಅಂದ್ಕೊಂಡ. ಯಾಕಮ್ಮ ಅಳ್ತಿದೀಯಾ, ನನಗೇನು ಏಟಾಗಿಲ್ಲ ಬಿಡು ಅಂದ. ಅಮ್ಮ ಈಗ ಇವನನ್ನು ತಬ್ಕೊಂಡ್ಲು. ನೋಡು ತಮ್ಮ, ಅಜ್ಜಿಗೆ ಹುಷಾರಿಲ್ವಂತೆ, ಕೋತಿರಾಯನನ್ನು ಕಳುಹಿಸಿದ್ಲು, ನಾನೀಗ ಅವಳನ್ನು ನೋಡೋಕೆ ಹೋಗಬೇಕು ಅಂದ್ಲು ಅಮ್ಮ. ಇವನಿಗೆ ಖುಷಿಯಾಯಿತು, ಅಜ್ಜಿನ ನೋಡಬಹುದು ಅಂತ. ಸರಿ ನಡೀಮ, ಈಗಲೇ ಹೋಗೋಣ ಅಂದ. ಅಮ್ಮ ಇವನನ್ನು ತಬ್ಕೊಂಡು, ಇಲ್ಲ ತಮ್ಮ, ನೀನು ಅಷ್ಟು ದೂರ ನಡೆಯೋಕ್ಕಾಗಲ್ಲ, ನೀನು ಇಲ್ಲೇ ಇರು, ನಾನು ಒಂದೆರಡು ದಿನದಲ್ಲಿ ಬಂದುಬಿಡ್ತೀನಿ ಅಂದ್ಲು. ಇವನಿಗೆ ಒಂದು ಕಡೆ ಖುಷಿ, ಒಂದು ಕಡೆ ದುಃಖ. ಅಮ್ಮ ಇರಲ್ಲ, ನಂಗೆ ಹೇಗೆ ಬೇಕೋ ಹಾಗೇ ಇರಬಹುದು, ಎಲ್ಲಿ ಬೇಕೋ ಅಲ್ಲಿ ಹೋಗಬಹುದು ಅಂತ ಖುಷಿ. ಆದರೆ ತಿನ್ನೋಕ್ಕೇನು ಮಾಡೋದು ಅನ್ನೋ ಯೋಚನೆಗೆ ದುಃಖ. ಆಗ ಅಮ್ಮನೇ, ನೋಡು ನಿನಗೆ ತಿನ್ನೋಕ್ಕೆ ಎಲ್ಲ ತಂದಿಟ್ಟು ಹೋಗ್ತೀನಿ, ನಾ ಬರೋ ತನಕ ಜೋಪಾನವಾಗಿ ತಿನ್ನೋದನ್ನು ಚೆಲ್ಲದೇನೆ ವ್ಯರ್ಥ ಮಾಡದೆ ಇಟ್ಕೋಬೇಕು. ನಮ್ಮ ಜಾಗದಿಂದ ದೂರ ಎಲ್ಲೋ ಹೋದರೆ ತಪ್ಪಿಸ್ಕೊಂಡು ಬಿಡ್ತೀಯಾ, ಹುಷಾರಾಗಿ ಇಲ್ಲೇ ಇರಬೇಕು ಅಂದಳು. ತಾಮಾಗೆ ಮನಸ್ಸಲ್ಲೇ ಖುಷಿಯಾಯಿತು. ಸರಿಯಮ್ಮ, ನೀ ಹೇಳ್ದಾಗೆ ಆಗಲಿ ಅಂತ ಪುಟ್ಟ ಸೊಂಡಲ್ನ ಅತ್ತಿತ್ತ ಆಡಿಸ್ದ. ಅಮ್ಮ ಆನೆ ಕಬ್ಬು, ಎಳ್ನೀರು, ಹಸಿ ಹುಲ್ಲು, ಒಣಹುಲ್ಲು, ಬೆಲ್ಲ, ಚಿಗುರೆಲೆಗಳು ಎಲ್ಲ ತಂದು ಒಂದು ಕಡೆ ಪೇರಿಸ್ತು. ಪೇರಿಸ್ತು ಅಂದರೆ ಗೊತ್ತಲ್ಲ ನಿಮಗೆ, ಜೋಡಿಸೋದು, ಎಲ್ಲ ಒಂದ್ರ ಮೇಲೆ ಒಂದು ಜೋಡಿಸೋದು. ಆಮೇಲೆ ಒಣಹುಲ್ಲು ಹಾಸಿ ಮೆತ್ತಗೆ ತಾಮಾಗೆ ಮಲಗಕ್ಕೆ ಹಾಸಿಗೆನೂ ತಯಾರು ಮಾಡ್ತು. ಅಮ್ಮ ಆನೆ ತಾಮಾಗೆ ಬುದ್ಧವಾದ ಹೇಳಿ ತಬ್ಕೊಂಡು ಮುದ್ದು ಮಾಡಿ ಟಾಟಾ ಮಾಡಿ ಅವರ ಅಮ್ಮನ ನೋಡೋಕ್ಕೆ ಪಕ್ಕದ ಕಾಡಿಗೆ ಹೋಯಿತು. ಹೋಗ್ತಾ ಹೋಗ್ತಾ ತಿರುಗಿ ತಿರುಗಿ ನೋಡ್ತಾ ಇತ್ತು. ಆಗ ಮಾತ್ರ ತಾಮಾಗೆ ಅಳುನೇ ಬಂದ್ಬಿಡ್ತು.
ಅತ್ತು ಅತ್ತು ಸುಸ್ತಾಗಿ ಹಾಸಿಗೆ ಮೇಲೆ ಮಲಗ್ತು. ಮಲಗಿದ ತಕ್ಷಣ ನಿದ್ದೆನೇ ಬಂದ್ಬಿಡ್ತು. ಸರಿ, ಮಲಗಿ ಚೆನ್ನಾಗಿ ನಿದ್ದೆ ಮಾಡ್ತಲ್ಲ ತಾಮ, ಅದಕ್ಕೆ ತುಂಬ ಹೊತ್ತಾದ ಮೇಲೆ ಎಚ್ಚರ ಆಯಿತು. ನೋಡುತ್ತೆ ಸೂರ್ಯ ನೆತ್ತಿ ಮೇಲೆ ಬಂದಿದ್ದಾನೆ, ಅಂದರೆ ಮಧ್ಯಾಹ್ನ ಆಗಿದೆ. ಹೊಟ್ಟೆ ಬೇರೆ ಹಸುವಾಗ್ತಾ ಇದೆ. ಅಮ್ಮ ಅಮ್ಮ ಕೂಗ್ದ ಈ ತಾಮ. ಅವರಮ್ಮ ಯಾವಾಗಲೂ ಇವನು ಕೂಗಿದ ತಕ್ಷಣ ಓನ ಚಿನ್ನ ಬಂಗಾರು ಎದ್ಯಾ, ಎಷ್ಟೊತ್ತು ಮಲಗಿತ್ತು ನನ್ನ ಕಂದ, ಬಲ್ಗಡೆ ತಿರುಗೇಳು, ಹೊಟ್ಟೆ ಹಸುವಾಗ್ತಾ ಇದೆಯಾ ಅಂತ ಮಾತಾಡುತ್ತಾ ಓಡ್ ಬಂದು ಇವನನ್ನು ಮುದ್ದು ಮಾಡಬೇಕಿತ್ತು. ಇವತ್ತು ಅಮ್ಮ ಬರಲೇ ಇಲ್ಲ. ಇವನಿಗೆ ಅಮ್ಮ ಅಜ್ಜಿ ನೋಡೋಕ್ಕೆ ಹೋಗಿದ್ದು ಮರ್ತೇ ಹೋಗಿದೆ. ಮತ್ತೆ ಕೂಗ್ದ, ಅಮ್ಮ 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 ಬಾ ಅಮ್ಮ. ಸ್ವಲ್ಪ ಹೊತ್ತಾಯಿತು, ಅಮ್ಮ ಬರಲಿಲ್ಲ. ಈಗ ಪೂರ್ತಿ ಎಚ್ಚರ ಆಯಿತು ಇವನಿಗೆ. ಅಮ್ಮ ಇಲ್ಲ ಅನ್ನೋದು ಜ್ಞಾಪಕ ಬಂತು. ಬರ್ತಾ ಇರೋ ಅಳುನ ತಡ್ಕೊಂಡು ಎದ್ದು ನಿಂತ್ಕೊಂಡ. ಅಲ್ಲೇ ಪಕ್ಕದಲ್ಲಿ ಅಮ್ಮ ಪೇರಿಸಿದ್ದ ಎಳ್ನೀರು ಕಾಣಿಸ್ತು. ಒಂದು ಎಳ್ನೀರನ್ನ ಪುಟಾಣಿ ಸೊಂಡ್ಲಿಂದ ಕುಡ್ದ. ಆಹಾ, ಎಷ್ಟು ಸಿಹಿಯಾಗಿದೆ, ಇನ್ನೊಂದು ಕುಡಿಬೇಕು ಅನ್ನಿಸ್ತು, ಮತ್ತೊಂದು ಕುಡಿಬೇಕು ಅನ್ನಿಸ್ತು. ಹೀಗೆ 8 ಎಳ್ನೀರು ಕುಡೀತು. ಪುಟಾಣಿ ಹೊಟ್ಟೆ ತುಂಬೇ ಹೋಯಿತು. ಅಯ್ಯಪ್ಪ, ಸುಸ್ತಾಯಿತು. ಅಲ್ಲೇ ಹಾಸಿಗೆ ಮೇಲೆ ಹೋಗಿ ಕುಳಿತ್ಕೊಂಡ. ಅದೇ ಸಮಯಕ್ಕಲ್ಲಿ ಒಂದು ಚಿಟ್ಟೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಹಾರಾಡ್ತಾ ಇತ್ತು. ಈ ತಾಮಗೆ ಬಣ್ಣದ ಚಿಟ್ಟೆ ನೋಡಿ ಬಹಳ ಖುಷಿಯಾಯಿತು. ಅದನ್ನು ಹಿಡ್ಕೊಳ್ಬೇಕು ಅನ್ನಿಸ್ತು. ಎದ್ದು ಆ ಚಿಟ್ಟೆ ಹಿಂದೆ ಓಡ್ಹೋದ. ಚಿಟ್ಟೆ ಸಿಗಲಿಲ್ಲ, ಆದರೆ ಏನೋ ಶಬ್ದ ಕೇಳಿಸ್ತು. ಇವನಿಗೆ ಗಾಬರಿಯಾಗಿ ನಿಂತ್ಕೊಂಡ. ಈಗ ಆ ಶಬ್ದ ಇಲ್ಲ. ಮತ್ತೆ ಓಡ್ದ. ಈಗ ಮತ್ತೆ ಶಬ್ದ ಬಂತು. ಎಲ್ಲಿಂದ ಗೊತ್ತಾ? ಅವನ ಹೊಟ್ಟೆಯಿಂದ. ಯಾವ ಶಬ್ದ ಗೊತ್ತಾ? ಬರೀ ಎಳ್ನೀರೇ ಇತ್ತಲ್ಲ ಹೊಟ್ಟೇಲಿ. ಇವನು ಓಡಿದಾಗ ಹೊಟ್ಟೇಲಿ ನೀರು ಓಡಾಡ್ದ ಹಾಗೆ ಆಗಿ ಅದೇ ಶಬ್ದ ಅವನಿಗೆ ಡಬಕ್ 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 ಅಂತ ಕೇಳಿಸಿದ್ದು. ತಾಮಾಗೆ ಏನೋ ಖುಷಿ, ಮತ್ತೆ ಮತ್ತೆ ಆ ಶಬ್ದನ ಕೇಳೋಕ್ಕೆ ಅಂತಾನೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಓಡ್ತಾ ಇದ್ದ. ಹೀಗೆ ಸ್ವಲ್ಪ ಹೊತ್ತಾಯಿತು. ಈಗೇನಾಯಿತು, ಇವನಿಗೆ ಸೂಸು ಬಂತು. ಅಲ್ಲೇ ಸೂಸು ಮಾಡಿಬಿಟ್ಟ. ಅಮ್ಮ ಹೇಳ್ಕೊಟ್ಟಿದ್ಲು ದೂರ ಹೋಗಿ ಮಾಡಬೇಕು ಅಂತ. ಆದರೆ ಇವನು ಚಿಟ್ಟೆ ಹಿಡಿತಾ ಹೊಟ್ಟೆ ನೀರು ಅಲ್ಲಾಡೋದು ಕೇಳ್ತಾ ಎಲ್ಲ ಮರ್ತೇ ಬಿಟ್ಟ. ಸರಿ, ಸೂಸು ಆದ ತಕ್ಷಣ ಮತ್ತೆ ಹೊಟ್ಟೆ ಹಸುವಾಯಿತು. ಅಮ್ಮ ಇಟ್ಟಿದ್ದ ಕಬ್ಬು ಬೆಲ್ಲ ಕಾಣಿಸ್ತು. ಸರಿ, ಆಸೆಗೆ ಸ್ವಲ್ಪ ಜಾಸ್ತಿನೇ ತಿಂದ.
ಅಂತ ಡರ್ ಅಂತ ತೇಗ್ ಬಂತು. ಈಗ ಅವನಿಗೆ ಬೇಜಾರಾಗಕ್ಕೆ ಶುರುವಾಯಿತು. ಏನು ಮಾಡೋದು? ಅಮ್ಮ ಇದ್ದಿದ್ರೆ ಬೇಜಾರು ಅಂತ ಹೇಳಿದರೆ ಆಟ ಆಡಿಸೋಳು, ವಾಕಿಂಗ್ ಕರ್ಕೊಂಡು ಹೋಗೋಳು. ಈಗ ಇವನೊಬ್ಬನೇ ಈ ಕಡೆಯಿಂದ ಆ ಕಡೆ ಸ್ವಲ್ಪ ದೂರ ಓಡಾಡ್ದ. ಅಮ್ಮ ಬೇರೆ ಹೇಳಿದ್ಲಲ್ಲ, ದೂರ ಹೋಗಬೇಡ, ತಪ್ಪಿಸ್ಕೊಂಡು ಬಿಡ್ತೀಯಾ ಅಂತ. ಆ ಭಯಕ್ಕೆ ಅಲ್ಲಲ್ಲೇ ಓಡಾಡ್ದ. ಹೀಗೆ ಸಂಜೆ ಆಯಿತು. ಬೇಜಾರಿಗೆ ಹಸಿ ಹುಲ್ಲನ್ನೆಲ್ಲ ಕಿತ್ತು ಆ ಕಡೆ ಈ ಕಡೆಗೆ ಚೆಲ್ಲಾಡ್ದ. ಹಾಗೂ ಹೀಗೂ ರಾತ್ರಿ ಆಯಿತು. ಮತ್ತೆ ಕಬ್ಬು, ಬೆಲ್ಲ, ಹುಲ್ಲು ಎಲ್ಲ ತಿಂದ. ಹೊಟ್ಟೆ ತುಂಬಿ ನಿದ್ದೆಯಿಂದ ಕಣ್ಣು ಎಳೆಯೋಕ್ಕೆ ಶುರುವಾಯಿತು. ಸರಿ, ಅಮ್ಮ ಒಣಹುಲ್ಲು ಹಾಸಿ ಮಾಡಿಕೊಟ್ಟಿದ್ದ ಹಾಸಿಗೆ ಮೇಲೆ ಉಳ್ಕೊಂಡ. ಮೇಲೆ ಆಕಾಶದಲ್ಲಿ ಚಂದ್ರ ಕಾಣಿಸ್ತಾ ಇತ್ತು. ಪಕ್ಕದಲ್ಲೇ ಎಷ್ಟೊಂದು ನಕ್ಷತ್ರಗಳು ಪಳಪಳ ಅಂತ ಹೊಳಿತಾ ಇದ್ವು. ಅವನ್ನೇ ನೋಡ್ತಾ ನೋಡ್ತಾ ನಿದ್ದೆಗೆ ಜಾರ್ದ. ಮಧ್ಯರಾತ್ರಿ ಆಗಿದೆ. ಇವನಿಗೆ ಎಚ್ಚರ ಆಗೋಯ್ತು. ಏನೋ ತಣ್ಣಗೆ ಕೊರಿತಾ ಇದೆ. ಚಳಿಯಾಗಿ ನಿದ್ದೆನೇ ಬರಲಿಲ್ಲ. ಆಗ ಅವನಿಗೆ ಜ್ಞಾಪಕ ಬಂತು, ಅದೇ ಮಧ್ಯಾಹ್ನ ಸಿಕ್ಕಾಪಟ್ಟೆ ಎಳ್ನೀರು ಕುಡ್ದು ಅಲ್ಲೇ ಸೂಸು ಮಾಡಿದ್ನಲ್ಲ, ಆ ಸೂಸುಯಿಂದ ಇವನ ಹಾಸಿಗೆ ಒಂದು ಪಕ್ಕ ಎಲ್ಲ ನೆಂದು ಹೋಗಿದೆ. ಇವನು ನಿದ್ದೆಲಿ ಆ ಪಕ್ಕ ತಿರುಗಿದಾಗ ಇವನು ಚಳಿಯಾಗಿ ಎಚ್ಚರ ಆಗಿದ್ದದಕ್ಕೆ. ಸರಿ, ನೆನಿದ ಇರೋ ಕಡೆ ಜರುಗಿ ಮಲಗ್ದ. ಆದರೆ ಅಮ್ಮ ಇಲ್ಲದೆ ಒಬ್ಬನೇ ಯಾವತ್ತೂ ಮಲಗಿರಲಿಲ್ಲ. ಸ್ವಲ್ಪ ಹೊತ್ತು ಅಮ್ಮನ ನೆನಪಾಗಿ ನಿದ್ದೆನೇ ಬರಲಿಲ್ಲ. ಚಂದ್ರನ್ನ ನಕ್ಷತ್ರಗಳನ್ನು ನೋಡ್ತಾ ಮಲಗ್ದ. ಎಷ್ಟೋ ಹೊತ್ತಾದ ಮೇಲೆ ನಿದ್ದೆ ಬಂತು. ಚಿಲಿಪಿಲಿ ಚೀವ್ ಚೀವ್ ಈ ತರಹ ಏನೇನೋ ಶಬ್ದ ಕೇಳಿ ತಾಮಂಗೆ ಎಚ್ಚರ ಆಯಿತು. ಮಲಕ್ಕೊಂಡೆ ಕಣ್ಬಿಟ್ಟು ನೋಡ್ತಾನೆ, ಬೆಳಕಾಗಿದೆ. ಅಲ್ಲೇ ಸ್ವಲ್ಪ ಹೊತ್ತು ಕಣ್ಬಿಟ್ಕೊಂಡು ಮಲಗಿದ್ದ. ಅಮ್ಮ ಇಲ್ಲ ಅಂತ ನೆನಪಾಗಿ ಒಂಥರ ಖುಷಿ, ಒಂಥರ ಬೇಜಾರು ಆಯಿತು. ಎಷ್ಟೊತ್ತು ಮಲಗಿರೋಕ್ಕಾಗತ್ತೆ? ಎದ್ದ. ಎದ್ದು ಸ್ವಲ್ಪ ಈ ಕಡೆ ಆ ಕಡೆ ಓಡಾಡ್ದ. ಅಲ್ಲೊಂದು ದೊಡ್ಡ ಮರ ಇತ್ತು, ಅದು ಸುತ್ತ ಸುತ್ತದ. ಇಷ್ಟು ಮಾಡೋ ಹೊತ್ತಿಗೆ ಅವನಿಗೆ ಮತ್ತೆ ಏನಾಯಿತು? ಏ ಉಷಾ, ನೀ ಹೇಳು ನೋಡೋಣ.
ಮಿಸ್, ಮಿಸ್, ಅವನ ಹೊಟ್ಟೆ ಹಸುವಾಯ್ತು ಮಿಸ್.
ಆ ಹೌದು, ಜಾಣೆ ನೀನು. ಈಗ ಮತ್ತೆ ಹಸಿ ಹುಲ್ಲು ತಿಂದು ಎರಡು ಎಳ್ನೀರು ಕುಡ್ದ. ಅಲ್ಲೇ ಓಡಾಡ್ದ. ಮೊಲ ಹೋಗ್ತಾ ಇದ್ರೆ ಅದನ್ನು ಹಿಡಿಯೋ ಥರ ಮಾಡಿ ಅದನ್ನು ಹೆದರಿಸ್ತಾ. ಕೋತಿ ಮರಿ ಬಾಲ ಕೆಳಗೆ ಬಿಟ್ಕೊಂಡು ಮರದ ಮೇಲೆ ಕೂತಿತ್ತು. ಮರದ ಹತ್ರ ಹೋಗಿ ಅದ್ರ ಬಾಲ ಎಳ್ದ. ಆ ಕೋತಿ ಮರಿ ಪಾಪ ಕಿಟಾರಂತ ಕಿರ್ಚಿ ಓಡಿ ಹೋಗಿ ಅದ್ರ ಅಮ್ಮನ ಹೊಟ್ಟೆ ತಪ್ಕೊಂಡು ಕೂತ್ಬಿಡ್ತು. ತಾಮನ್ಗೋ <laughs> ನಗು ಅಂದರೆ ನಗು.
ಇವನ್ ನಗು ನೋಡಿ ಅಮ್ಮ ಕೋತಿಗೆ ಕೋಪ ಬಂತು. ಹಲ್ಲೆಲ್ಲ ಕಾಣೋ ತರಹ ಬಾಯಿ ತೆಗೀತು. ಹುಬ್ಬೆಲ್ಲ ಮೇಲ್ಮಾಡಿ ಗುರ್ರ್ ಅಂತೂ ನೋಡಿ ತಾಮಂಗೆ ಭಯ ಆಗಿ ಅಲ್ಲಿಂದ ದೂರ ಓಡ್ಬಿಡ್ತು. ಅದು ಹೇಗೆ ಗೊತ್ತಾ? ಪುಟ್ಟ ಬಾಲ ಎತ್ಕೊಂಡು. ಹೀಗೆ ಸಾಯಂಕಾಲ ಆಯಿತು, ಮತ್ತೆ ಹಸಿವಾಯಿತು. ಬೆಲ್ಲ ತಿಂದ, ಒಣಹುಲ್ಲು ಸ್ವಲ್ಪ ತಿಂದ. ಹೊಟ್ಟೆ ತುಂಬಿದ ತಕ್ಷಣ ಹಸಿ ಹುಲ್ಲನ್ನು ಆ ಕಡೆ ಈ ಕಡೆ ಚೆಲ್ಲಿ ಸ್ವಲ್ಪ ಆಟ ಆಡ್ದ. ಸುಮ್ಮನೆ ಒಂದೆರಡು ಎಳ್ನೀರನ್ನು ಸೊಂಡ್ಲಿಂದ ಮೇಲಕ್ಕೆತ್ತಿ ಒಡೆದು ಹಾಕ್ದ. ರಾತ್ರಿ ಆಯಿತು, ಮತ್ತೆ ಕಬ್ಬು ತಿಂದ, ಚಿಗುರೆಲೆ ತಿಂದ, ಎಳ್ನೀರು ಕುಡ್ದ. ಚಂದ್ರನನ್ನು ನಕ್ಷತ್ರಗಳನ್ನ ನೋಡಿಕೊಂಡು ಗುರ್ರಂತ ನಿದ್ದೆ ಮಾಡ್ದ. ಬೆಳಕಾಯಿತು, ತಾಮಂಗೆ ಎಚ್ಚರ ಆಯಿತು. ಇವತ್ತಮ್ಮ ಇಲ್ಲ ಅನ್ನೋದು ನೆನಪಿತ್ತು. ಅಮ್ಮ ಅಂತ ಕೂಗಲಿಲ್ಲ, ಅವನೇ ಎದ್ದ. ಸ್ವಲ್ಪ ಹೊತ್ತು ಅಲ್ಲೇ ಓಡಾಡ್ದ. ಹಸುವಾಯಿತು. ಇವತ್ತು ಹೇಗಿದ್ರೂ ಅಮ್ಮ ಬರ್ತಾಳೆ ಅಂತ ಅಂದ್ಕೊಂಡು ಇದ್ದ ಎಲ್ಲ ಎಳ್ನೀರು ಖಾಲಿ ಮಾಡೇ ಬಿಟ್ಟ. ಎಲ್ಲ ಕುಡ್ದ ಅಂದ್ಕೊಂಡ್ರ? ಇಲ್ಲ ಇಲ್ಲ, ಸ್ವಲ್ಪ ಕುಡ್ದ, ಸ್ವಲ್ಪ ಆಟ ಆಡಿ ಬೀಸಾಕ್ದ. ಇನ್ನು ಅಲ್ಲಿರೋದು ಒಂದೆರಡು ಕಬ್ಬು, ಸ್ವಲ್ಪ ಚಿಗುರೆಲೆ, ಸ್ವಲ್ಪ ಹಸಿ ಹುಲ್ಲು, ಹಾಸಿಗೆಯಲ್ಲಿ ಇರೋ ಒಣ ಹುಲ್ಲು ಅಷ್ಟೇ. ಸರಿ, ಮಧ್ಯಾಹ್ನ ಆಯಿತು, ಮತ್ತೆ ಇದ್ದಿದ್ದೆಲ್ಲ ತಿಂದ. ಅವನಿಗೆ ಹೊಟ್ಟೆ ತುಂಬಲೇ ಇಲ್ಲ. ಹಾಸಿಗೆಯಲ್ಲಿದ್ದ ಒಣಹುಲ್ಲು ತಿನ್ನೋಣ ಅಂತ ನೋಡ್ತಾನೆ, ಛೀ ಥೂ ವಾಸನೆ, ಅದೇ ಅವನೇ ಅಲ್ಲೇ ಸೂಸು ಮಾಡಿಬಿಟ್ಟಿದ್ನಲ್ಲ, ಹುಲ್ಲೆಲ್ಲ ನೆಂದು ವಾಸನೆ ಬಂದು ತಿನ್ನಕ್ಕಾಗಲ್ಲ ಹಾಗಾಗಿದೆ. ಅಷ್ಟರಲ್ಲಿ ಅಜ್ಜಿ ಊರಿಂದ ಕೋತಿರಾಯ ಬಂದು, ಇವನಮ್ಮ ಇವತ್ತೂ ಬರಲ್ಲ, ನಾಳೆ ಬರ್ತಾಳೆ, ಜೋಪಾನವಾಗಿರೋಕೆ ಹೇಳಿದಾಳೆ ಅಂತ ವಿಷಯ ತಿಳಿಸಿ ಮತ್ತೆ ಮರದ ಮೇಲೆ ಎಗರ್ಕೊಂಡು ಪಕ್ಕದ ಕಾಡಿನ ಕಡೆಗೆ ಹೊರಟೋಯ್ತು. ಸರಿ, ಇವನಿಗೆ ಹೇಗೂ ಅಮ್ಮ ಇಲ್ವಲ್ಲ, ಕಾಡಿನ ಒಳಗಡೆ ಸ್ವಲ್ಪ ಹೋಗೋಣ, ಅಮ್ಮ ಬರೋಷ್ಟ್ರಲ್ಲಿ ಬಂದುಬಿಟ್ರೆ ಆಯಿತು, ಅಮ್ಮಂಗೆ ಹೇಳೋದೇ ಬೇಡ ಅಂತ ಅಂದ್ಕೊಂಡು ಅವನಿದ್ದ ಜಾಗದಿಂದ ಕಾಡಿನೊಳಗೆ ಹೋದ. ಅಲ್ಲಿ ಏನು ತಿನ್ನಬೇಕು, ಹೇಗೆ ತಿನ್ನಬೇಕು ಒಂದು ಗೊತ್ತಾಗಲಿಲ್ಲ. ಎಲ್ಲ ದೊಡ್ಡ ದೊಡ್ಡ ಮರಗಳು, ಇವನಿಗೆ ಕಿತ್ತಿನಕ್ಕೆ ಬರಲ್ಲ. ಕೆಳಗೆ ಹಸ್ರುಲಿದೆ, ಬಾಯಿ ಹಾಕಿದ್ರೆ ಮಣ್ಣೇ ಬರ್ತಾಯಿದೆ ಬಾಯಿಗೆ. ಅಷ್ಟರಲ್ಲಿ ಅಲ್ಲೊಂದು ಪಕ್ಷಿ ಕಾಣಿಸ್ತು. ಯಾವ ಬಣ್ಣ ಇತ್ತು ಗೊತ್ತಾ? ನೀಲಿ ಬಣ್ಣ, ಪುಟ್ಟ ಪಕ್ಷಿ. ತಾಮ ಅದನ್ನು ಹಿಡಿಯೋಕ್ಕೆ ಹೋದ, ಅದು ಹಾರ್ತು. ಇವನು ಸುಮ್ಮನಾದರೆ ಅಲ್ಲೇ ಹುಲ್ಲಿನ ಮೇಲೆ ಕುಳಿತುಕೊಳ್ತು. ಇವನು ಮತ್ತೆ ಹಿಡಿಯೋಕ್ಕೆ ಹೋದ, ಮತ್ತೆ ಹಾರ್ತು.
ಹೀಗೆ ಇವನು ಹಿಡಿಯೋದಕ್ಕೆ ಹೋದಾಗ ಆ ಪಕ್ಷಿ ಹಾರಿ ಇವನ ಬೆನ್ನ ಮೇಲೆ ಕುಳಿತುಬಿಡ್ತು. ಇವನಿಗೆ ಭಯ ಆಯಿತು, ಬೆನ್ನು ಒದ್ರದ. ಅದು ಅಲ್ಲೇ ಹಾರಿ ಮತ್ತೆ ಬೆನ್ನ ಮೇಲೆ ಕುಳಿತುಕೊಂತು. ಇವನೀಗ ಪೂರ್ತಿ ಒಂದು ಸುತ್ತು ಗಿರ್ಗೆಟ್ಲೆ ಹಾಡ್ದ ಹಾಗೆ ಸುತ್ತದ. ಹ್ಞೂ, ಆ ಪಕ್ಷಿ ಮತ್ತೆ ಮತ್ತೆ ಹಾರಿ ಇವನ ಬೆನ್ನ ಮೇಲೆ ಕುಳಿತುಕೊಳ್ತಾನೇ ಇತ್ತು. ಈಗ ತಾಮ ಅಳೋದಕ್ಕೆ ಶುರು ಮಾಡ್ದ ಅಂತ. ಇವನು ಅಳೋದು ನೋಡಿ ಆ ಪಕ್ಷಿಗೆ ಪಾಪ ಅನ್ನಿಸ್ತು. ಅಳಬೇಡ, ಸುಮ್ಮನೆ ಇರು, ನಾನು ಇಳಿತೀನಿ ಅಂತ ಅವನ ಮುಂದೆ ಹುಲ್ಲಿನ ಮೇಲೆ ಕುಳಿತಿತು. ಈಗ ತಾಮ ನೋಡ್ತಾನೆ, ಸುಂದರವಾದ ಪಕ್ಷಿ. ಈಗ ಅವನು ಅದಕ್ಕೆ ಸಾರಿ ಅಂದ. ಇಬ್ಬರು ಫ್ರೆಂಡ್ಸ್ ಆದರು. ಹೀಗೆ ಸಾಯಂಕಾಲ ಆಯಿತು. ಇವನ ಹೊಟ್ಟೆ ಮಧ್ಯಾಹ್ನನೂ ತುಂಬಿರಲಿಲ್ವಲ್ಲ, ಅಲ್ಲೇ ಒಂದು ಸಣ್ಣ ಗಿಡದಲ್ಲಿ ಕೆಂಪಗೆ ಒಂದು ಹಣ್ಣು ಕಾಣಿಸ್ತು. ಅದ್ರ ಬಣ್ಣ ಎಷ್ಟು ಚೆನ್ನಾಗಿತ್ತು ಅಂದರೆ ಇವನಿಗೆ ಅದನ್ನು ತಿನ್ನಬೇಕು ಅನ್ನಿಸ್ತು. ಆ ಹಣ್ಣು ಹೇಗಿತ್ತು ಗೊತ್ತಾ? ಹತ್ತಿ ಹಣ್ಣು ನೋಡಿದ್ದೀರ ಅಲ್ವಾ, ಹಾಗಿತ್ತು. ಹತ್ತಿ ಹಣ್ಣು ಗೊತ್ತಿಲ್ವಾ? ಆದರೆ ಅಂಜೂರ ಹಸಿ ತರ್ತಾರಲ್ಲ, ಸ್ವಲ್ಪ ಕೆಂಪಿಗೆ ಒಂದು ನಿಂಬೆ ಹಣ್ಣಿನ ಗಾತ್ರದ್ದು, ಆ ತರಹ. ಆದರೆ ಅಷ್ಟು ಗುಂಡಿಗೆ ಅಲ್ಲ. ಅದ್ರ ಬಣ್ಣ ನೋಡೇ ತಾಮನ್ಗೆ ತಿನ್ನಬೇಕು ಅನಿಸಿ ಹೊಟ್ಟೆ ಹಸಿವು ಜಾಸ್ತಿ ಆಯಿತು. ತಿನ್ನೋ ಹಣ್ಣ ತಿನ್ನಬಾರ್ದ ಏನೂ ಗೊತ್ತಿಲ್ಲ. ಪಾಪ ಅವನಿನ್ನೂ ಪಾಪಚ್ಚಿ. ಅದ್ರ ಗಿಡನೂ ದೊಡ್ಡದಾಗಿ ಎತ್ತರವಾಗಿ ಇರಲಿಲ್ಲ. ಅವನು ಆ ಗಿಡದ ಹತ್ತಿರ ಹೋದರೆ ಆ ಗಿಡ ಇವನ ಮಂಡಿ ಅಷ್ಟು ಮಾತ್ರ ಇತ್ತು, ಅಷ್ಟೇ ಎತ್ತರ. ಇವನು ನೋಡ್ದ, ಒಂದು 10 ಹಣ್ಣು ತಿಂದ್ಬಿಡ್ತೀನಿ ಅನ್ನೋ ಆಸೆಲಿ ಮೊದಲು 2 ಹಣ್ಣು ಕಿತ್ತಿಟ್ಕೊಂಡ. ಒಂದು ಹಣ್ಣು ತಿಂದ. ಅವನ ಹೊಟ್ಟೆ ತುಂಬೇ ಹೋಯಿತು. ಇದೇನಪ್ಪ, ಮಧ್ಯಾಹ್ನ ಅಷ್ಟು ತಿಂದರೂ ಹೊಟ್ಟೆ ತುಂಬಲೇ ಇಲ್ಲ, ಈಗ ಇಷ್ಟು ಪುಟ್ಟ ಹಣ್ಣಿಗೆ ಹೊಟ್ಟೆ ತುಂಬ್ತಲ್ಲ. ಅಮ್ಮ ಬಂದಮೇಲೂ ಈ ಹಣ್ಣೇ ತಿನ್ನೋಣ ಅಂತ ಅಮ್ಮನಿಗೂ ಹೇಳಬೇಕು. ಪಾಪ ನನ್ನಮ್ಮ ನನಗೋಸ್ಕರ ದೂರ ದೂರ ಹೋಗಿ ತಿಂಡಿ ಥರ ತಪ್ಪುತ್ತೆ ಅಂತ ಅಂದ್ಕೊಂಡ. ಇನ್ನೂ ರಾತ್ರಿನೇ ಆಗಿಲ್ಲ, ಆದರೆ ಹಣ್ಣು ತಿಂದ ಸ್ವಲ್ಪ ಸಮಯಕ್ಕೆ ಅವನಿಗೆ ತೂಕಡಿಕೆ ಶುರು ಆಯಿತು. ಇನ್ನು ತಾನಿದ್ದ ಜಾಗಕ್ಕೆ ಹೋಗೋಣ ಅಂತ ತಿರುಗ್ದ. ಆದರೆ ಅವನಿಗೆ ಎಷ್ಟು ನಿದ್ದೆ ಬಂತು ಅಂದರೆ ಒಂದು ಹೆಜ್ಜೆ ಸಹ ಎತ್ತಿಡೋಕ್ಕಾಗಲಿಲ್ಲ. ತೂರಾಡುತ್ತಾ ಮುಂದಿನ 2 ಕಾಲು ಬಗ್ಸಿ ನೆಲದ ಮೇಲೆ ಊರಿ ಆಮೇಲೆ ಅಲ್ಲೇ ಬೆಳೆದಿದ್ದ ಹಸಿರು ಹುಲ್ಲಿನ ಮೇಲೆ ಮಲ್ಗೇ ಬಿಟ್ಟ. ತುಂಬ ಗಾಢವಾದ ನಿದ್ದೆ ಬಂದ್ಬಿಡ್ತು ಅವನಿಗೆ. ಬೆಳಗಾಯಿತು. ಸೂರ್ಯ ಮಾಮಿ ದಿನ ಬರೋ ತರಹ ಎಲ್ಲರನ್ನೂ ನೋಡೋಣ, ನಾ ಬರ್ದಿದ್ರೆ ಇವ್ರು ಯಾರೂ ಹೇಳೋದೇ ಇಲ್ಲ ಅಂತ ಬಂದ. ಎಲ್ಲ ಕಡೆ ಬೆಳಕು ಬೀಳಕ್ಕೆ ಶುರು ಆಯಿತು. ಹಾಗೆ ಸ್ವಲ್ಪ ಹೊತ್ತಿಗೆ ಬಿಸಿಲು ಬಂತು. ಬಿಸಿಲು ಬಿದ್ದು ತಾಮನ್ಗೆ ಮೈಯೆಲ್ಲ ಚಿರ್ ಅಂತು. ನಿಧಾನಕ್ಕೆ ಕಣ್ಬಿಟ್ಟ.
ಸ್ವಲ್ಪ ಹೊತ್ತು ಅವನಿಗೆ ಅವನು ಎಲ್ಲಿದ್ದಾನೆ ಅಂತಲೇ ಗೊತ್ತಾಗಲಿಲ್ಲ. ನಿಧಾನಕ್ಕೆ ನೆನಪು ಮಾಡಿಕೊಂಡ. ಅವನ ಜಾಗದಿಂದ ಕಾಡಿನ ಒಳಗಡೆ ಬಂದಿದ್ದು, ಹಕ್ಕಿ ಫ್ರೆಂಡ್ ಆಗಿದ್ದು, ತಾನು ಕೆಂಪಗಿನ ಹಣ್ಣು ತಿಂದಿದ್ದು ಎಲ್ಲ ನೆನಪಾಯಿತು. ಆ ಹಣ್ಣು ಎಷ್ಟು ಚೆನ್ನಾಗಿತ್ತು ಅಂದ್ಕೊಂಡು ಎದ್ದು ನಿಂತ. ಅಯ್ಯಯ್ಯೋ, ಅವನಿಗೆ ಬಹಳ ಭಯ ಆಗೋಯಿತು. ಅವನು ಮಲಗಿದ್ನಲ್ಲ ಹಸಿರುಲ್ಲು, ಆ ಹುಲ್ಲು ಆಕಾಶದಷ್ಟು ಎತ್ತರ ಬೆಳೆದ್ಬಿಟ್ಟಿದೆ. ಆಮೇಲೆ ಅವನ ಪಕ್ಕ ಒಂದು ದೊಡ್ಡ ಹಣ್ಣು ಅವನಷ್ಟೇ ದೊಡ್ಡದಾಗಿದೆ. ಅರೇ, ಈ ಹಣ್ಣು ನಾನು ನಿನ್ನೆ ತಿನ್ನೋದಕ್ಕೆ ಅಂತ ಕಿತ್ತಿದ್ದು ಅಲ್ವಾ ಅಂತ ನೋಡ್ತಾನೆ. ಹೌದು, ಅದೇ ಹಣ್ಣು, ಇದು ಹೇಗೆ ಇಷ್ಟು ದೊಡ್ಡದಾಯಿತು ಅಂತ ತನ್ನ ಪುಟ್ಟ ಸೊಂಡ್ಲಿಂದ ತಲೆ ಕೆರ್ಕೊಂಡ. ಅವನಿಗೆ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಅವನ ಸುತ್ತ ಹುಲ್ಲು ಎಷ್ಟು ದೊಡ್ಡದಾಗಿದೆ ಅಂದರೆ ಅವನು ಅಲ್ಲಿರೋದು ಯಾರಿಗೂ ಕಾಣೋದೇ ಇಲ್ಲ, ಅವನಿಗಿಂತ ಅಷ್ಟು ಎತ್ತರ ಆಗಿದೆ. ಅಷ್ಟರಲ್ಲಿ ಅರೆ, ಏನದು ಅಲ್ಲಿ ಬರ್ತಾ ಇರೋದು, ತನ್ನ ಕಡೆಗೆ ಬರ್ತಾ ಇದೆ. ಇವನಿಗೆ ಭಯ ಆಗಿ ಕಿರ್ಚಿದ. ಅರೆ, ಒಂದಲ್ಲ, ಒಂದರಿಂದ ಒಂದು ಸಾಲಾಗಿ ಬರ್ತಾ ಇದೆ. ಅವು ಇವನ ಹತ್ರ ಬಂದರೂ ಇವನಿಗೇನು ಮಾಡದೆ ತಮ್ಮ ಪಾಡಕ್ಕೆ ತಾವು ಹೋದವು. ಇವನಿಗೆ ಅಮ್ಮ ಒಂದಿನ ಅವನ್ನು ತೋರಿಸಿ, ಅವು ಇರುವೆಗಳು, ಸಂಘಜೀವಿಗಳು, ಅಂದರೆ ಒಟ್ಟೊಟ್ಟಿಗೆ ಒಗ್ಗಟ್ಟಾಗಿ ಬದುಕುತ್ತವೆ ಅಂತ ಹೇಳಿದ್ದು ನೆನಪಾಯಿತು. ಆದರೆ ಅಮ್ಮ ತೋರಿಸಿದ ಇರುವೆಗಳು ಇಷ್ಟು ದೊಡ್ಡದಾಗಿರಲಿಲ್ವಲ್ಲ ಅಂದ್ಕೊಂಡ. ಅಷ್ಟರಲ್ಲಿ ಅಲ್ಲೊಂದು ನೀಲಿ ಬಣ್ಣದ ಹಕ್ಕಿ ಹಾರಿ ಬಂದು ನೆಲದಲ್ಲಿದ್ದ ಹುಳುಗಳನ್ನು ಕುಕ್ಕಿ ಕುಕ್ಕಿ ತಿನ್ನೋಕ್ಕೆ ಶುರು ಮಾಡ್ತು. ತಾಮ ನೋಡ್ತಾನೆ, ಇದೇನೋ ನನ್ನ ಫ್ರೆಂಡ್ ತರಹ ಇದೆಯಲ್ಲ ಅಂತ ಸ್ವಲ್ಪ ಹತ್ತಿರ ಹೋದ. ಅರೆ ಹೌದು, ಅದು ಅವನ ಫ್ರೆಂಡೇ. ಇವನಿಗೆ ಬಹಳ ಖುಷಿಯಾಯಿತು ಫ್ರೆಂಡ್ ನೋಡಿ. ಆದರೆ ಆ ಇವನ ಫ್ರೆಂಡ್ ಸಹ ಇವನಿಗಿಂತ ಬಹಳ ದೊಡ್ಡದಾಗಿ ಕಾಣಿಸ್ತಾ ಇದೆ. ಅದ್ರ ಕೊಕ್ಕು ಇವನ ಹತ್ರಕ್ಕೆ ಬಂತು. ತಕ್ಷಣ ಪಕ್ಕಕ್ಕೆ ಜರುಗಿ ಕಿರ್ರೋಮ್ ಅಂತ ಜೋರಾಗಿ ಕೂಗ್ದ. ಇವನ ಕೂಗು ಅವನ ಹಕ್ಕಿ ಫ್ರೆಂಡ್ಗೆ ಕೇಳಿಸ್ತು. ಆದರೆ ಇವನು ಎಲ್ಲಿದ್ದಾನೆ ಅಂತ ಗೊತ್ತಾಗಲಿಲ್ಲ. ಅದು ತಾಮಾದೆ ಅಂತನೂ ಗೊತ್ತಾಗಲಿಲ್ಲ. ಏನೋ ಶಬ್ದ ಅಂದ್ಕೊಂತು. ಅದು ಇನ್ನೇನು ಕುಕ್ಕಬೇಕು, ಅದಕ್ಕೆ ಯಾಕೋ ಅನುಮಾನ ಬಂತು. ಇದೇನು ಹುಳು ತರಹ ಇಲ್ವಲ್ಲ ಅಂತ ಹತ್ತಿರ ಬಗ್ಗಿ ನೋಡಿದ್ರೆ ಆನೆ ಮರಿ ತರಹ ಇದೆ. ಆದರೆ ಇಷ್ಟು ಪುಟ್ಟಾನೆನಾ, ಅದು ನೋಡೇ ಇರಲಿಲ್ಲ. ಈಗ ತಾಮ ಮತ್ತೆ ಅದನ್ನು ಕೂಗಿ ಮಾತಾಡಿಸ್ತು. ಈಗ ನೀಲಿ ಹಕ್ಕಿಗೆ ಈ ತನ್ನ ಫ್ರೆಂಡ ಪಾಪು ಆನೆನೇ ಅಂತ ಗೊತ್ತಾಯಿತು. ಯಾಕೆ ಹೀಗಾಗಿದೆ ಅಂತ ಕೇಳಬೇಕು. ಅಷ್ಟರಲ್ಲಿ ದೂರದಲ್ಲಿ ಒಂದು ದೊಡ್ಡ ಆನೆ ತುಂಬ ಕೂಗ್ತಾ ಇರೋದು ಕೇಳಿಸ್ತು. ಆ ದೊಡ್ಡ ಆನೆ ತಾಮನ ಅಮ್ಮನೇ.
ಅದು ಅವರ ಅಮ್ಮನಿಗೆ ಸ್ವಲ್ಪ ಹುಷಾರಾಗ್ತಿದ್ದ ಹಾಗೆ ಅವರಮ್ಮನಿಗೆ ಹೇಳಿ ವಾಪಸ್ ಬಂದಿದೆ. ನೋಡಿದರೆ ಅದೆಲ್ಲಿ ತನ್ನ ಪಾಪು ತಾಮನನ್ನು ಬಿಟ್ಟು ಹೋಗಿತ್ತೋ ಅಲ್ಲಿ ತಾಮ ಕಾಣಿಸ್ಲಿಲ್ಲ. ಜೊತೆಗೆ ಅಲ್ಲಿ ಹಾಸ್ಕೊಟ್ಟಿದ್ದ ಹಾಸಿಗೆ ಎಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ಆಮೇಲೆ ತಿನ್ನೋ ಪದಾರ್ಥ ಒಂಚೂರು ಉಳಿದಿಲ್ಲ. ಇದೇನೋ, ನಾನು ತಾಮ ತಿನ್ನೋದಕ್ಕಿಂತ ಹೆಚ್ಚಾಗೆ ತಂದಿಟ್ಟಿದ್ನಲ್ಲ, ತಿನ್ನೋದಕ್ಕೂ ಇಲ್ಲ, ತಾಮಾನೂ ಕಾಣಿಸ್ತಿಲ್ಲ ಅಂತ ಅಮ್ಮ ಆನೆಗೆ ಗಾಬರಿಯಾಗಿ ಗೀಳಿಡುತ್ತಾ ಕಾಡೆಲ್ಲ ಸುತ್ತುತ್ತಾ ತಾಮನನ್ನು ಹುಡುಕ್ತಾ ಇದೆ. ಅದೇನಾದರೂ ಈ ಕಡೆ ಬಂದರೆ ಅದಕ್ಕೆ ಪುಟ್ಟ ತಾಮ ಕಾಣದೆ ಅದು ಕಾಲು ಕೆಳಗೆ ತಾಮ ಸಿಕ್ಬಿಟ್ರೆ ಪಾಪ ತಾಮ ಅಪ್ಪಚ್ಚಿ ಆಗ್ಬಿಡುತ್ತಲ್ಲ ಅನ್ನೋ ಯೋಚನೆ ಶುರು ಆಯಿತು ಆ ಹಕ್ಕಿಗೆ. ಸರಿ, ಅದು ಏನು ಮಾಡ್ತು ಗೊತ್ತಾ? ಅಮ್ಮ ಆನೆ ಬರ್ತಿದ್ದ ಕಡೆ ತಾನೇ ಹಾರೋಗಿ ಅಮ್ಮನ ಬೆನ್ನ ಮೇಲೆ ಕುಳಿತ್ಕೊಂತು. ಅಮ್ಮನಿಗೆ, ನಿನ್ನ ತಾಮ ಅಲ್ಲಿದೆ, ಮುಂದೆ ಹೋಗಬೇಡ, ನಿಲ್ಲು ನಿಲ್ಲು ಅಂತು. ಮೊದಲು ಅಮ್ಮ ಗೀಳಿಡ್ತಾ ಇತ್ತಲ್ಲ, ಅದಕ್ಕೆ ಹಕ್ಕಿ ಹೇಳಿದ್ದು ಕೇಳಿಸ್ಲೇ ಇಲ್ಲ. ಈಗ ಹಕ್ಕಿಯ ಅಮ್ಮ ಆನೆಯ ಕಿವಿಯ ಒಳಗಡೆ ಹೋಗಿ ಕುಳಿತುಕೊಂಡು ಮಾತಾಡ್ತು. ಈಗ ಹಕ್ಕಿ ಅಮ್ಮ ಆನೆ ಕಿವಿ ಒಳಗಡೆ ಹೋಗಿ ಕುಳಿತುಕೊಂಡು ಮಾತಾಡ್ತು. ಈಗ ಅಮ್ಮ ಆನೆಗೆ ಕೇಳಿಸ್ತು. ಎಲ್ಲಿದೆ ನನ್ನ ತಾಮ ಅಂತ ಕೇಳ್ತು. ನೀಲಿ ಹಕ್ಕಿ ತಾಮ ಇರೋ ಕಡೆ ಹಾರು ಬಂದು ತಾಮನ ಪಕ್ಕ ಕುಳಿತ್ಕೊಂತು. ಅಮ್ಮ ಆನೆ ನೋಡುತ್ತೆ, ಅಯ್ಯೋ ತಾಮ ನಿಂಬೆಹಣ್ಣಷ್ಟು ಗಾತ್ರ ಆಗಿದೆ, ಏನಾಯಿತು ಅಂತ ಕೇಳ್ತು ಅಮ್ಮ ಆನೆ. ತಾಮ ಏನೋ ಮಾತಾಡ್ತು, ಆದರೆ ಅಮ್ಮಂಗೆ ಕೇಳಿಸುತ್ತೆ? ತಾಮ ಧ್ವನಿ ಅಷ್ಟು ಸಣ್ಣದಾಗೋಗಿದೆ. ಈಗ ನೀಲಿ ಹಕ್ಕಿ ಅಮ್ಮ ಆನೆ ಕಿವಿ ಒಳಗೆ ತಿರ್ಗಾ ಹೋಗಿ, ಹೆದರ್ಕೋಬೇಡ, ನಾನು ಕೇಳ್ತೀನಿ, ಧೈರ್ಯವಾಗಿರು ಅಂಥೇಳಿ ತಾಮನ ಹತ್ರ ಬಂತು. ತಾಮ, ಏನಾಯಿತು, ನೀನು ಯಾಕೆ ಇಷ್ಟು ಪುಡ್ದಾಗಿದೆಯಾ ಅಂತ ಕೇಳ್ತು. ಅದಕ್ಕೆ ತಾಮ, ನನಗೆ ಗೊತ್ತಿಲ್ಲ ಅಂತು. ಪಾಪ, ಅದಕ್ಕೇನು ಗೊತ್ತು ಅಲ್ವಾ? ಈಗ ನೀಲಿ ಹಕ್ಕಿ, ನೀನು ನಿನ್ನೆ ನನ್ನ ಹತ್ರ ಫ್ರೆಂಡಾಗಿ ನಾನು ನೀನು ಆಟ ಆಡಿದ್ಮೇಲೆ ನಾನು ಮನೆಗೆ ಹೋದೆ ಅಲ್ವಾ, ಆಮೇಲೆ ಏನಾಯಿತು ಹೇಳು ಅಂತು. ನಂಗೆ ನಿದ್ದೆ ಬಂತು, ಪಾಚೊಂಡೆ ಅಂತು ತಾಮ. ಈಗ ಮತ್ತೆ ನೀಲಿ ಹಕ್ಕಿ ಕೇಳ್ತು, ಮಲ್ಗಕ್ಕೆ ಮುಂಚೆ ನೀನು ಏನು ಮಾಡಿದೆ ಅಂತ. ಆಗ ನಿಧಾನಕ್ಕೆ ಯೋಚನೆ ಮಾಡಿ ತಾಮ ಹೇಳ್ತು, ನೀನು ಈ ಕಡೆ ಹೋದ್ಮೇಲೆ ನನಗೆ ಒಂದು ಗಿಡದಲ್ಲಿ ಕೆಂಪಗಿನ ಹಣ್ಣು ಕಾಣಿಸ್ತು, ನಂಗೆ ಹಸುವಾಗಿತ್ತಲ್ಲ, ಅದಕ್ಕೆ ಎರಡು ಕಿತ್ತೆ, ಒಂದು ತಿಂದೆ ಅಂತು. ಒಂದೇ ತಿಂದಿಯಾ, ಇನ್ನೊಂದು ತಿನ್ನಲಿಲ್ವಾ ಅಂತು ಹಕ್ಕಿ. ಇಲ್ಲ, ಹೊಟ್ಟೆ ತುಂಬೇ ಹೋಯಿತು, ಆಮೇಲೆ ನನಗೆ ನಿದ್ದೆ ಬಂತು, ಮಲಕ್ಕೊಂಡೆ. ಬೆಳಿಗ್ಗೆ ಬಿಸಿಲು ಬಿದ್ದು ಚುರ್ರಂದಾಗಲೇ ಎಚ್ಚರ ಆಗಿದ್ದು. ಆಗ ನನ್ನ ಪಕ್ಕ ಇದ್ದ ಹುಲ್ಲು, ಆ ಹಣ್ಣು, ಇರುವೆಗಳು, ನೀನು ಎಲ್ಲ ಬೆಳೆದ್ಬಿಟ್ಟಿದ್ದೀರಾ, ಅಮ್ಮನೂ ಬೆಳೆದ್ಬಿಟ್ಟಿದ್ದಾಳೆ ಅಂತು ತಾಮ.
ಆಗ ಹಕ್ಕಿಗೆ ತುಂಬ ನಗು ಬಂತು. ಅಯ್ಯೋ ತಾಮ, ನಾವು ಯಾರೂ ಬೆಳೆದಿಲ್ಲ, ನೀನು ಪುಟ್ಟದಾಗ್ಬಿಟ್ಟಿದೀಯ ಅಷ್ಟೇ ಅಂತು. ಅಮ್ಮ ಆನೆಗೆ ತುಂಬ ಬೇಜಾರಾಗ್ಬಿಡ್ತು. ಇದೇನು ತಾಮ ಹೀಗಾಗಿದ್ದಾನಲ್ಲ, ಯಾಕೆ, ಈಗೇನು ಮಾಡೋದು ಅಂತ ನೀಲಿ ಹಕ್ಕಿನ ಕೇಳ್ತು. ಆಗ ನೀಲಿ ಹಕ್ಕಿ ತಾಮನ ಹತ್ರ ಬಂದು, ನೀ ತಿಂದೇ ಅಲ್ಲ ಹಣ್ಣು, ಅದು ಇನ್ನೊಂದಿತ್ತಲ್ಲ ಅದನ್ನು ತೋರಿಸು ಅಂತು. ತಾಮ ಅಲ್ಲೇ ಇದ್ದ ಇನ್ನೊಂದು ಹಣ್ಣನ್ನು ತೋರಿಸ್ತು. ಆಗ ಹಕ್ಕಿಗೆ ಗೊತ್ತಾಯಿತು, ಆ ಹಣ್ಣನ್ನು ತಿಂದೇ ತಾಮ ಹೀಗಾಗಿರೋದು ಅಂತ. ಅದೇ ವಿಷಯವನ್ನು ತಾಮನಮ್ಮನಿಗೂ ಹೇಳ್ತು. ಹಾಗಿದ್ರೆ ನನ್ನ ತಾಮ ಮೊದಲಂತಾಗಲ್ವಾ? ಅವನು ಹೀಗೆ ಇದ್ದರೆ ನಾನು ಅವನನ್ನು ಸಾಕೋದು ಹೇಗೆ ಅಂತ ಕೇಳ್ತು ಅಮ್ಮಾನೆ. ಆಗ ನೀಲಿ ಹಕ್ಕಿ, ಯೋಚನೆ ಮಾಡಬೇಡ, ನಂಗಿದಕ್ಕೆ ಔಷಧಿ ಗೊತ್ತಿದೆ, ಅದನ್ನು ತಂದು ಕೊಡ್ತೀನಿ, ನಿನ್ನ ತಾಮ ಮತ್ತೆ ಮೊದಲಂತಾಗ್ತಾನೆ, ಇಲ್ಲೇ ಇರಿ ಅಂತ ಹೇಳಿ ಪುರ್ರಂತ ಹಾರೋಯ್ತು. ಸ್ವಲ್ಪ ಸಮಯ ಆದಮೇಲೆ ವಾಪಸ್ ಬಂದ ನೀಲಿ ಹಕ್ಕಿ ಬಾಯಲ್ಲಿ ಒಂದು ಹಸಿರು ಬಣ್ಣದ ಹಣ್ಣಿತ್ತು. ಅದನ್ನು ತಿನ್ನು ಅಂತ ತಾಮನ ಮುಂದೆ ಇಡ್ತು. ಈಗ ತಾಮನ ಭಯ, ಇದನ್ನು ತಿಂದೇನಾದರೂ ಆಗ್ಬಿಟ್ರೆ ಅಂತ. ಅವನ ಗಾಬರಿ ನೋಡಿದ ಹಕ್ಕಿ ಹೇಳ್ತು, ನೀನು ನಿನ್ನೆ ಇಷ್ಟು ಭಯ ಪಟ್ಕೊಂಡಿದ್ರೆ ಹೀಗಾಗ್ತಾನೆ ಇರಲಿಲ್ಲ, ಈಗ ನಾವು ದೊಡ್ಡವರು ಇಲ್ಲೇ ಇದ್ದೀವಲ್ಲ, ಧೈರ್ಯವಾಗಿ ತಿನ್ನು ಅಂತ. ಅಮ್ಮ ಆನೆ ಸಹ ತಿನ್ನು ಅಂತ ಹೇಳಿದ ಮೇಲೆ ತಾಮ ಹಣ್ಣನ್ನು ತಿಂತು. ಪೂರ್ತಿ ಹಣ್ಣು ತಿಂದ ಸ್ವಲ್ಪ ಸಮಯಕ್ಕೆ ತಾಮ ಬೆಳೆಯೋಕ್ಕೆ ಶುರುವಾಗಿ ಮೊದಲು ಹೇಗಿತ್ತೋ ಹಾಗೆಯೇ ಆಯಿತು. ಈಗ ತಾಮ ಮತ್ತು ಅಮ್ಮ ಆನೆ ಇಬ್ಬರಿಗೂ ಬಹಳ ಖುಷಿಯಾಯಿತು. ಅಮ್ಮ ಆನೆ ತಾಮನನ್ನು ಮೊದಲು ಗದರಿಸ್ತು. ತಾನಿಟ್ಟಿದ್ದ ತಿನ್ನುವ ಪದಾರ್ಥಗಳನ್ನ ಸಿಕ್ಕಾಪಟ್ಟೆ ದಂಡ ಮಾಡಿದ್ದಕ್ಕೆ, ನಂತ ಗೊತ್ತಿಲ್ಲದೆ ಇರೋ ಜಾಗಕ್ಕೆ ಬಂದಿದ್ದಕ್ಕೆ, ಆಮೇಲೆ ಯಾವುದೋ ಹಣ್ಣನ್ನು ತಿಂದ್ಬಿಟ್ಟಿದ್ದಕ್ಕೆ. ತಾಮ ಅಮ್ಮನ ಕ್ಷಮೆ ಕೇಳ್ತು. ಇನ್ನು ಮುಂದೆ ತಿನ್ನೋ ಪದಾರ್ಥನ ಚೆಲ್ಲಲ್ಲ, ಎಷ್ಟು ಬೇಕೋ ಅಷ್ಟು ತಿಂತೀನಿ, ಅಮ್ಮ ಇಲ್ಲದೆ ಇರೋವಾಗ ಅಮ್ಮ ಹೇಳದೇ ಇರೋ ಜಾಗಕ್ಕೆ ಹೋಗಲ್ಲ, ಗೊತ್ತಿಲ್ಲದ ಏನನ್ನು ತಿನ್ನಲ್ಲ ಅಂತ. ಅಮ್ಮ ಮತ್ತು ತಾಮ ತಬ್ಕೊಂಡ್ರು. ನೀಲಿ ಹಕ್ಕಿ ತಾಮನ ಬೆನ್ನ ಮೇಲೆ ಕುಳಿತುಕೊಂತು. ತಾಮ ಹೇಳ್ತು, ಅಮ್ಮ ಅಜ್ಜಿ ಈಗ ಹುಷಾರಾಗಿದ್ದಾರೆ ತಾನೇ ಅಂತ. ಹ್ಞೂ, ಚೆನ್ನಾಗಿದ್ದಾರೆ, ಮುಂದಿನ ತಿಂಗಳು ನೀನು ನೋಡೋಕೆ ಬರ್ತಾರೆ ಅಂತ ಅಮ್ಮ ಹೇಳಿದ ಮಾತು ಕೇಳಿ ತಾಮಗೆ ಬಹಳ ಸಂತೋಷ ಆಯಿತು. ಮೂರು ಜನರು ತಾಮ ವಾಸಿಸುತ್ತಿದ್ದ ಮರದ ಕಡೆಗೆ ಹೊರಟರು. ತಾಮ ಮತ್ತು ಪುಟ್ಟ ಹಕ್ಕಿ ಯಾವಾಗಲೂ ಫ್ರೆಂಡಾಗೇ ಇದ್ದರು.